ಟ್ರೇಡಿಂಗಲ್ಲಿ ನನಗೇನೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ನಾನು ಹೇಳಲ್ಲ. ಈಗ ಲೈವ್ ಮಾರ್ಕೆಟಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಕಡಿಮೆ ಕ್ಯಾಪಿಟಲಲ್ಲಿ ಟ್ರೇಡಿಂಗ್ ಹೆಂಗೆ ಮಾಡ್ಬೋದು, ಏನು ಮಾಡ್ತೀವಿ ಅನ್ನೋದು ಗೈಡೆನ್ಸ್ ಇತ್ತು ಅಂದರೆ ನಾವು ನೆಕ್ಸ್ಟ್ ಲೆವೆಲ್ ಹೋಗಿ.
ಹ್ಞೂ
ಲೈವ್ ಮಾರ್ಕೆಟಲ್ಲಿ ಒಂದು ಹೇಳ್ಕೊಡೋದು, ಆಮೇಲೆ ಕಡಿಮೆ ಕ್ಯಾಪಿಟಲಲ್ಲಿ ಹಿಂಗೆ ಟ್ರೇಡ್ ಮಾಡೋದು, ಅದೊಂದು ಭಾಳ ಇಷ್ಟ ಆಯಿತು.
ಹ್ಞೂ
ಹಾಯ್ ಹಾಯ್ ಬ್ರೋ, ನನ್ನ ಹೆಸರು ನವೀನ್.
ಸೊ ನಿಮ್ಮ ಪರಿಚಯ? ಹಾಯ್. ಹಾಂ
ನಾನು ಬೇಸಿಕಲಿ ಚಿಕ್ಕಮಂಗ್ಳೂರು. ನಾನು ನಾನು ಟ್ರೇಡಿಂಗಲ್ಲಿ ನನಗೇನೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ನಾನು ಹೇಳಲ್ಲ, ಬಟ್ ನಾನು ಒಂದು ಟೂ ತ್ರೀ ಟೂ ಮಂತ್ಸ್ ಆಯಿತು ಇದನ್ನು ಫಾಲೋ ಬ್ಯಾಕ್ ಮಾಡಿಕೊಂಡು ಈಕ್ವಿಟಿಲಿ ಅಮೌಂಟ್ ಇನ್ವೆಸ್ಟ್ ಮಾಡಿ ಪ್ರಾಫಿಟ್ ತೆಗಿಯೋಕ್ಕೆ ನೋಡ್ತಾಯಿದ್ದೆ.
ಹಾಂ ಹ್ಞೂ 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 ಹ್ಞೂ
ಬಟ್ ಹಿಂಗೆ ಎಲ್ಲ ಕಾಲ್ಸು ಎಲ್ಲ ಕೊಡ್ತಾರೆ ಅಂತ ಟೆಲಿಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡಿ ನೋಡಿ ಇವೆಲ್ಲ ಫೇಕ್ ಅಂತ ಏನೋ ಒಂದು ಅದು ಬಂದ್ಬಿಡುತ್ತೆ, ವೈಬ್ ಬಂದ್ಬಿಡೋದು.
ಹ್ಞೂ ಆ ವೈಬು. ಹಾಂ.
ಬಟ್ ಯಾವಾಗ ಲೈವ್ ಮಾರ್ಕೆಟಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಇದು ಅಂದರೆ ಯಾರೂ ಕೊಟ್ಟಿಲ್ಲ ಇವತ್ತವರೆಗೂ, ಬರೀ ಹೇಳ್ಕೊಂಡು ಹೋಗ್ತಾರೆ.
<laughs> ಹ್ಞೂ ಹ್ಞೂ ಮಾರ್ಕೆಟ್ ಮುಗಿದ್ಮೇಲೆ ಯಾರು ಬೇಕಾದ್ರೂ ಹೇಳ್ಬೋದು.
ಅದು ಅದೇ ಮಾರ್ಕೆಟ್ ಮುಗಿದ್ಮೇಲೆ.
ಹಾಂ.
ಆಮೇಲೆ ಇನ್ನೊಂದು ಕಾನ್ಸೆಪ್ಟ್ ಏನು ಇಷ್ಟ ಆಗಿದ್ದು ಅಂದರೆ ನನಗೆ ಕಡಿಮೆ ಕ್ಯಾಪಿಟಲಲ್ಲಿ ಟ್ರೇಡಿಂಗ್ ಹೆಂಗೆ ಮಾಡ್ಬೋದು, ಅದೊಂದು ಭಾಳ ನನಗೆ ತುಂಬ ಇಷ್ಟ ಆಗಿದ್ದು ಕಾನ್ಸೆಪ್ಟು.
ಹ್ಞೂ ಹ್ಞೂ
ಯಾರೇ ಕೇಳಿದ್ರು ಏ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಟ್ರೇಡಿಂಗ್ ಸಾಲ ಇದ್ದರೆ ಒಂದು ಐವತ್ತು ಸಾವಿರ ಒಂದು ಲಕ್ಷ ತೊಗೊಂಬನ್ನಿ ಮಾಡ್ಕೊಡೋಣ ಟ್ರೇಡಿಂಗ್ ತಗೊಂಬನ್ನಿ
ಹ್ಞೂ ತಗೊಂಬನ್ನಿ ಎಲ್ಲ ತಲೆ ಮೇಲೆ ಎಳೆ- ಎದೆ ಮೇಲೆ ಎಳ್ಕೊಂಬಿಡಿ. ಹಾಂ, ಕ್ಯಾಪಿಟಲ್ಲು ಸುಮ್ಮನೆ ಕ್ಯಾಪಿಟಲ್ ಅಂದರೆ ಎಲ್ಲ ಹೆಂಗೆ ಯೋಚನೆ ಮಾಡ್ತಾರೆ ಗೊತ್ತಾ?
ಅಲ್ಲ
ಫ್ಯಾಕ್ಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅವ್ರ ಮನೇದು ಏನು ಹೋಗ್ಬೇಕಾಗಿಲ್ಲ ಬ್ರದರ್.
ತೊಗೊಂಬ.
ನಮ್ಮಪ್ಪನ ಮನೆ ತಗೊಂಬತ್ತಾನಲ್ಲ, ಅವರಪ್ಪನ ಮನೆದು ಹೋಗೋದು, ತರಿಸ್ತಾನಲ್ಲ, ಅವರಪ್ಪನ ಮನೆದು ಏನು ಹೋಗಲ್ಲ. ಆ, ಹೇಳಿ ಸರ್.
ಸೊ ನನಗೆ ಒಂದು ಅಂದರೆ ಇನ್ಸ್ಟಾಗ್ರಾ ಇನ್ಸ್ಟಾಗ್ರಾಮಲ್ಲಿ ನಾನು ನಿಮ್ಮದು ರೀಲ್ಸ್ ನೋಡಿದ್ದು, ಅದ್ರಲ್ಲಿ ನನಗೊಂದು ಗೈಡೆನ್ಸ್, ಮೇಯ್ನ್ ಗೈಡೆನ್ಸ್ ಬೇಕು.
ಹ್ಞೂ ಹ್ಞೂ
ಏನು ಮಾಡ್ತೀವಿ ಅನ್ನೋದು ಗೈಡೆನ್ಸ್ ಇತ್ತು ಅಂದರೆ ನಾವು ನೆಕ್ಸ್ಟ್ ಲೆವೆಲ್ ಹೋಗ್ಬೋದು.
ಹ್ಞೂ
ಸೊ ಆ ಗೈಡೆನ್ಸಿಗೋಸ್ಕರ ನಾನು ಹುಡುಕ್ತೆ ಸುಮಾರು, ಅದ್ರಲ್ಲಿ ಫಸ್ಟು ಸಿಕ್ಕಿದೆ ನೀವು.
ಹ್ಞೂ ಹಾಂ
ಅಂದರೆ ಡೈಲಿ ಒಂದೊಂದು ಅಂದರೆ ಒಂದು ಟೂ ಡೇಸ್ ಅಷ್ಟೇ ನಾನು ಹುಡುಕಿದ್ದು, ಟೂ ಡೇಸಲ್ಲೇ ನೀವು ಸಿಕ್ಕಿದ್ರೆ.
ಹಾಂ
ಸೊ ನನಗೆ ಅಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದಂದರೆ ಲೈವ್ ಮಾರ್ಕೆಟಲ್ಲಿ ಒಂದು ಹೇಳ್ಕೊಡೋದು, ಆಮೇಲೆ ಕಡಿಮೆ ಕ್ಯಾಪಿಟಲಲ್ಲಿ ಹಿಂಗೆ ಟ್ರೇಡ್ ಮಾಡೋದು, ಅದೊಂದು ಭಾಳ ಇಷ್ಟ ಆಯಿತು.
ಹ್ಞೂ ಹ್ಞೂ
ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆಮೇಲೆ ಅದೆಲ್ಲ ನನಗೆ ತುಂಬ ಅದು ಅಳವಡಿಸ್ಕೊಂಡ್ರೆ ನಾವು ಚೆನ್ನಾಗಿ ಇಂಪ್ರೂವ್ ಆಗ್ತೀವಿ ಅನ್ನೋದು.
ಹ್ಞೂ ಹ್ಞೂ ಮಾರ್ಕೆಟ್ ನಮ್ಮ ಹತ್ರ ಏನು ಇಸ್ಕೊಳಕ್ಕಾಗಲ್ಲ.
ಹೌದು, ಅದೊಂದು ಭಾಳ ಇದಾಗಿತ್ತು ನನಗೆ.
ಹಾಂ.
ಏನೋ ನಾವು ಹೆಂಗೆ ನಾವು ಕಲ್ತಿರ್ತೀವಿ ಅದನ್ನು ನಾವು ಅಳವಡ್ಸ್ಕೊಂಡ್ಬಿಟ್ರೆ ಅದು ನಾವು ಮಾರ್ಕೆಟಿಗೆ ಏನೂ ಕೊಡೋಕೆ ಸಾಧ್ಯ ಇಲ್ಲ ಅನ್ನೋದು ನೀವು ಭಾಳ ಚೆನ್ನಾಗಿ ತೋರಿಸ್ಕೊಟ್ರಿ.
ಸೊ ಹ್ಞೂ ಹೌದು, ಮಾರ್ಕೆಟ್ ಇಸ್ಕೊಳಕ್ ಆಗೋದೇ ಇಲ್ಲ, ಬೇರೆ ದಾರಿನೇ ಇಲ್ಲ. ಮಾರ್ಕೆಟಿಂಗ್ ನೀವು ಲಾಸ್ ಕೊಡಲಿಲ್ಲ ಅಂತಂದ್ರೆ ಪ್ರಾಫಿಟೇ ಆಗಬೇಕು, ಬೇರೆ ದಾರಿನೇ, ಮಾರ್ಕೆಟ್ಗೇನೆ ಬೇರೆ ದಾರಿ ಇಲ್ಲ. ಓಕೆನಾ? ಇದನ್ನ ಅರ್ಥ ಮಾಡ್ಕೊಂಡವರು ಮಾರ್ಕೆಟಲ್ಲಿ ಉಳ್ಕೊಳಕ್ ಸಾಧ್ಯ. ಇಲ್ಲ ಅಂದ್ರೆ ಮೂರು ತಿಂಗಳು ಆರು ತಿಂಗಳಿಗೆ ಹೋಗ್ತಾನೆ ಇರ್ತಾರೆ, ಹೊಸಬ್ರು ಬರ್ತಾನೆ ಇರ್ತಾರೆ.
ಹೌದು, ಬ ಬರೀ ಕ್ಯಾಪಿಟಲ್ ತಂದು ತಂದು ಲಾಸ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಹೋಗೋದು ಕಳ್ಕೊಳ್ಳೋದೇ ಇರ್ತಾ ಇರುತ್ತೆ ಹೊರತು ಗೈನ್ ಆಗೋದೇನೂ ಇರಲ್ಲ.
ಸೊ ಹಾಂ, ಹೌದು. ಅಂದರೆ ಮುಂಚೆನೇ ಫಿಕ್ಸ್ ಆಗ್ಬಿಟ್ಟಿರೋದು, ಈ ತಿಂಗಳಿಗೆ ಹೆಂಗೋ ಕ್ಯಾಪಿಟಲ್ ಇದೆ, ಮುಂದಿನ ತಿಂಗಳಿಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಗೊತ್ತಿಲ್ಲದೇನೆ ಮುಂಚೆನೇ ಅವರು ಆ ಐವತ್ತು ಸಾವಿರ ಇಟ್ಕೊಂಡಿರೋದು ಲಾಸ್ ಮಾಡೋಕ್ಕೆ ಅಂತ ಡಿಸೈಡ್ ಆಗ್ಬಿಟ್ಟಿರ್ತಾರೆ. ಸೊ ಈ ಥಾಟ್ ಪ್ರಾಸೆಸ್ಸಿಂದ ಹೊರಗಡೆ ಬರಬೇಕು.
ಹೌದು,
ಹಾಂ, ಯಾಕೆ ಕಡಿಮೆ ಪ್ರಾಫಿಟ್, ಕಡಿಮೆ ಕ್ಯಾಪಿಟಲಲ್ಲಿ ಪ್ರಾಫಿಟ್ ತೆಗಿಯೋಕ್ಕಾಗಲ್ವಾ?
ಮಾಡಿದ್ದೀವಿ ಕಡಿಮೆ ಕ್ಯಾಪಿಟಲಲ್ಲಿ ನಿಮ್ಮ ಟ್ರೈನಿಂಗ್ ಗೈಡೆನ್ಸ್ ಅಂಡರಲ್ಲಿ.
ಹಾಂ ಹಾಂ ಇಂಪ್ರೂವ್ಮೆಂಟ್ಸ್ ಹೆಂಗಿದೆ ಇವಾಗ? ವೀಕ್ಲಿ ವೀಕ್ಲಿ ಇಂಪ್ರೂವ್ಮೆಂಟ್ಸ್ ಹೆಂಗಿದೆ?
ನಾನು ನಿಮ್ಮದು ಚಾನಲ್ ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ಒಂದು ಅಪ್ ಮ್ಯಾಕ್ಸಿಮಮ್ ಅಂದರೆ ಒಂದು ಟ್ವೆಂಟಿ ಕೆನೂ ಲಾಸ್ ಮಾಡಿಲ್ಲ ನಾನು, ಒಂದು ಫಿಫ್ಟೀನ್ ಕೆ ಮ್ಯಾಕ್ಸಿಮಮ್ ಲಾಸ್ ಮಾಡಿರೋದು ಮುಂಚೆ.
ಹಾಂ ಹಾಂ ಮುಂಚೆ.
ನಿಮ್ಮದು ಟ್ರೈನಿಂಗ್ ತೊಗೊಂಡ್ಮೇಲೆ ಲಾಸ್ನ ಕಡಿಮೆ ಮಾಡಿ ಪ್ರಾಫಿಟ್ನ ಹೆಂಗೆ ಜಾಸ್ತಿ ಮಾಡ್ಕೊಳ್ಳೋದು ಅನ್ನೋದು ಜಾಸ್ತಿ ಇದು ಮಾಡ್ಕೊಂಡು.
ಹ್ಞೂ Super brother, super. ಹಾಂ, ಹೊಸಬ್ರಿಗೆ ಏನಾದರೂ ಹೇಳ್ಬೇಕು ಅಂತಂದರೆ?
ಹೊಸೊಬ್ರಿಗೆ ಹೇಳ್ಬೇಕು ಅನ್ನೋದಿದ್ರೆ ನಾನು ಹೇಳೋದು
ಹ್ಞೂ ನೀವು ಹೆಂಗೆ ಡಿಸೈಡ್ ಆದ್ರಿ, ಮುಂದೆ ನೋಡ್ತಾ ಇರೋರು ಹೆಂಗೆ ಯೋಚನೆ ಮಾಡಬೇಕು, ಏನು ಯೋಚನೆ ಮಾಡಬೇಕು, ಯಾಕೆ ಬರಬೇಕು, ಯಾಕೆ ಹೆಂಗಿದ್ರೆ ಬರಬೇಕು, ಆ ಥರದ್ದು ಏನಾದ್ರು ಹೇಳ್ಬೇಕು ಅಂದ್ರೆ?
ಅಂದರೆ ನಾನು ಹೇಳೋದು, ನೀವು ಯಾರೇ ನೀವು ಜಾಯ್ನ್ ಆಗ್ತೀನಿ ಅಥವಾ ನನಗೆ ಇಂಟ್ರೆಸ್ಟ್ ಇದೆ ಕಲಿಬೇಕು, ಹತ್ತು ಕಡೆ ನೀವು ಹುಡ್ಕಿದ್ರು ಬೆಸ್ಟಲ್ಲಿ ಬೆಸ್ಟ್ ಹುಡುಕಿ.
ಹಾಂ ಹ್ಞೂ
ಮತ್ತು ಇನ್ನೊಂದೇನೆಂದರೆ ಸುಮ್ಮನೆ ಕಾಲ್ಸ್ ಕೊಡ್ತೀನಿ ಹೋಗಿ ಗುಂಡಿಗೆ ಬೀಳ್ಬೇಡಿ.
ಹ್ಞೂ ಹ್ಞೂ
ಕ್ಯಾಪಿಟಲ್ಲು ಐವತ್ತು ಸಾವಿರ ತಮ್ಮನಿ ಅದೆಲ್ಲ ಈಗ ತರೋದೇನು ದೊಡ್ಡ ವಿಷಯ ಅಲ್ಲ.
ಹ್ಞೂ ಹ್ಞೂ
ಅದನ್ನು ಕಳ್ಕೊಂಡು ಆಮೇಲೆ ಅದು ಕೊರ್ಗೋದಿದೆಯಲ್ಲ, ಅದು ಭಾಳ ತುಂಬ ನೋವಾಗೋದು.
ಹ್ಞೂ
ಸೊ ಕಡಿಮೆ ಕ್ಯಾಪಿಟಲಲ್ಲಿ ಹೇಳ್ಕೊಡ್ತೀನಿ ಅಂತ ಯಾರು ನಿಮಗೆ ಹೇಳ್ಕೊಡ್ತೀನಿ ಅಂತ ಮುಂದೆ ಬ ಇದ್ದಾರೆ ಅವ್ರ ಹತ್ರ ಹೋಗಿ ಜಾಯ್ನ್ ಆಗಿ. ಸುಮ್ಮನೆ ಐವತ್ತು ಸಾವಿರ ತೊಗೊಂಬನ್ನಿ ಅಲ್ಲೆಲ್ಲ ಎಂಟರ್ಟೈನೇ ಮಾಡೋಕೆ ಹೋಗಬೇಡಿ.
ಹ್ಞೂ
ನಿಮ್ಮ ಕ್ಯಾಪಿಟಲು ನೀವು ಹೆಂಗೆ ಸೇವ್ ಮಾಡ್ಕೊತೀರ ಅನ್ನೋದು ಅದು ಅದೇ ಮೇಯ್ನು ಇರೋದು.
ಅದು ನಿಮಗೆ ಬಿಟ್ಟಿರೋದು. ಹ್ಞೂ
ಕ್ಯಾಪಿಟಲ್ ಹೆಂಗೆ ಉಳಿಸ್ತೀವಿ ಅನ್ನೋದು ಉಳಿಸಿದ್ದ ಕ್ಯಾಪಿಟಲಲ್ಲೇ ಅಲ್ಲ ನಾವು ಮಾಡೋಕ್ಕಾಗೋ ಟ್ರೇಡ್ ಮಾಡೋಕ್ಕಾಗೋದಾಗಲಿ ಮತ್ತೊಂದಾಗಲಿ ಮಾಡೋಕ್ಕಾಗೋದು.
ಹೌದು.
ಸೊ ಅದನ್ನು ನೀವು ಅನಲೈಸ್ ಮಾಡಿ, ಯಾರು ಕಡಿಮೆ ಕ್ಯಾಪಿಟಲಲ್ಲಿ ಲೈವ್ ಮಾರ್ಕೆಟಲ್ಲಿ ಹೇಳ್ಕೊಟ್ಟು ನಿಮ್ಮನ್ನು ಟ್ರೈನ್ ಮಾಡ್ತಾರೆ ಅಂಥವ್ರ ಹತ್ರ ಜಾಯ್ನ್ ಆಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Super brother, super, thank you so much. ಹಾಂ.
Thank you.